ಅತ್ಯಂತ ಸುಸೂತ್ರವಾಗಿ ಕಾರ್ಯನಿರ್ವಹಿಸುತ್ತಿರುವ ಮಡಿಕೇರಿಯ ಅಂಬೇಡ್ಕರ್ ಭವನದ ಬಗ್ಗೆ ತಕರಾರು ಸಲ್ಲದು ಎಂದು ಮೂರ್ನಾಡಿನ ಜೈ ಭೀಮ್ ಯುವಕ ಸಂಘ ಮಾಧ್ಯಮಗೋಷ್ಠಿಯಲ್ಲಿ ಕಿವಿ ಮಾತು ಹೇಳಿದೆ. ಸಂಘದ ಅಧ್ಯಕ್ಷ ಇ ರಾ ಸುಬ್ಬಯ್ಯ ಈ ಬಗ್ಗೆ ಮಾತನಾಡಿದರು. ಭವನದ ವಿರುದ್ಧ ಕೆಲವರು ಮಾಡುತ್ತಿರುವ ಆರೋಪಗಳು ನಿರಾಧಾರವಾಗಿದ್ದು, ಅಶೋಕಪುರದ ಜನರಿಂದ ನಿರ್ಮಾಣವಾದ ಭವನವನ್ನು ಎಲ್ಲ ವರ್ಗದ ಕಾರ್ಯಕ್ರಮಗಳಿಗೂ ಸಾಂದರ್ಭಿಕವಾಗಿ ನೀಡುತ್ತಿದೆ. ಸರ್ಕಾರಿ ಕಾರ್ಯಕ್ರಮಗಳಲ್ಲದೆ ಕೆಲವು ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳಿಗೆ ಭವನವನ್ನು ಉಚಿತವಾಗಿ ನೀಡಲಾಗುತ್ತಿದೆ. ಆದರೆ ಭವನ ನೀಡುತ್ತಿಲ್ಲ ಎಂದು ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ವಿನಾಕಾರಣ ಆರೋಪ ಮಾಡೋದು ಸರಿಯಲ್ಲ ಎಂದು ಈರ ಸುಬ್ಬಯ್ಯ ಹೇಳಿದರು. ಒಂದೇ ಕುಟುಂಬದವರು ಆಡಳಿತ ಮಂಡಳಿಯಲ್ಲಿದ್ದಾರೆ ಎಂಬ ಆರೋಪವನ್ನು ತಳ್ಳಿಹಾಕಿದ ಅವರು, ಸಾಧ್ಯವಾದರೆ ಪರಿಶೀಲನೆ ನಡೆಸಲಿ, ಎಲ್ಲರಿಗೂ ಆಡಳಿತ ಮಂಡಳಿಯಲ್ಲಿ ಅವಕಾಶ ನೀಡಲಾಗಿದೆ ಎಂದರು. ದಲಿತ ಮುಖಂಡರು ಈ ಬಗ್ಗೆ ಗೊಂದಲ ಸೃಷ್ಟಿ ಮಾಡುವುದು ಸರಿಯಲ್ಲ ಎಂದು ಈರ ಸುಬ್ಬಯ್ಯ ಕಿವಿಮಾತು ಹೇಳಿದರು.
ಹಾಗೆ ಈ ಅಂಬೇಡ್ಕರ್ ಭವನದ ನಿರ್ವಹಣೆಯು ಅತ್ಯುತ್ತಮವಾಗಿದೆ. ಯಾಕೆಂತ ಹೇಳಿದರೆ ಇವತ್ತು ಅಂಬೇಡ್ಕರ್ ಭವನ ಒಂದು ಉತ್ತಮ ರೀತಿಯಲ್ಲಿ ಮೂರ್ನಾಡು ಪಟ್ಟಣದ ಅಲ್ಲ ಮಡಿಕೇರಿ ಪಟ್ಟಣದಲ್ಲಿ ಇರೋದ್ರಿಂದ ಒಂದು ಹಲವಾರು ಕಾರ್ಯಕ್ರಮಗಳಿಗೆ ಉತ್ತಮ ರೀತಿಯಲ್ಲಿ ಅದರ ವ್ಯವಸ್ಥೆಯೂ ಕೂಡ ಒಂದು ಕಮಿಟಿಯವರು ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಎಲ್ಲ ಜಾತಿ ಕಾರ್ಯಕ್ರಮಗಳಿಗೂ ನೀಡಲಾಗ್ತದೆ. ಹಲವಾರು ಸರ್ಕಾರಿ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ನಡೀತಾ ಇದೆ. ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ಸುಮಾರು 100 ಜನರಿಗೂ ಹೆಚ್ಚು ಜನರಿಗೆ ಇದರ ಆಶ್ರಯ ಕೂಡ ಇದರ ವತಿಯಿಂದ ಮಾಡಿಕೊಟ್ಟಿರ್ತಾರೆ. ಹಾಗೆ ಅಂಬೇಡ್ಕರ್ ಭವನ ಈ ಕಟ್ಟಡದ ಒಂದು ವಿನ್ಯಾಸ ಕೂಡ ನಮ್ಮ ಈಗೇನು ಇದ್ದರ ಅಧ್ಯಕ್ಷರು ಅವರು ಬಹಳ ಉತ್ತಮ ರೀತಿಯಲ್ಲಿ ಅದನ್ನು ವಿನ್ಯಾಸಗೊಳಿಸಿ ಒಂದು ಉತ್ತಮವಾದಂಥ ಒಂದು ಅಂಬೇಡ್ಕರ್ ಭವನವನ್ನು ಕೂಡ ಮಡಿಕೇರಿನಲ್ಲಿ ನಿರ್ಮಿಸಿದ್ರಲ್ಲಿ ಅವ್ರದ್ದು ಕೂಡ ಪಾತ್ರ ಇದೆ ಅಂತ ಹೇಳ್ತೀನಿ. ಹಾಗೆ ಈ ಭವನ ಸಮಿತಿ ಅಧ್ಯಕ್ಷರಿಗೂ ಕೂಡ ಒಳ್ಳೆಯ ಚಾರಿತ್ರ್ಯ ಕೂಡ ಕಂಡು ಬರ್ತದೆ. ಯಾಕೆಂತ ಹೇಳಿದ್ರೆ ನಾವು ಅವ್ರನ್ನ ಈಗ ನಿನ್ನೆ ಮೊನ್ನೆ ನೋಡಿದವರಲ್ಲ, ನಾವು ಸತತ ಒಂದು ಭಾಳ ವರ್ಷಗಳ ಹಿಂದಿನ ನಮಗೆ ಅವರು ಪರಿಚಯ ಇರೋದ್ರಿಂದ ಉತ್ತಮವಾದ ಒಂದು ನಡವಳಿಕೆ ಹಾಗೂ ಸಾಮಾಜಿಕ ಒಂದು ಕಾರ್ಯಕ್ರಮಗಳಲ್ಲಿ ಕೂಡ ಅವರು ತೊಡಗಿಸಿಕೊಂಡಿದ್ದಾರೆ. ನಾವುಗಳು ಪ್ರಸ್ತುತ ಆಡಳಿತ ಮಂಡಳಿಗೆ ಸಂಪೂರ್ಣ ಸಹಕಾರ ಕೂಡ ನೀಡ್ತಾ ಇದ್ದೇನೆ. ನಾವು ಇವತ್ತು ನಮ್ಮ ಸಂಘದ ವತಿಯಿಂದ ಹಾಗೂ ನಮ್ಮ ಮೂರ್ನಾಡು ಸುತ್ತಮುತ್ತಲ ನಮ್ಮ ಸಮುದಾಯದವರ ವತಿಯಿಂದ ನಾವು ಇವತ್ತು ಹೇಳ್ಕೊತಿದ್ವಿ. ನಾವು ಈ ಒಂದು ಸಮುದಾಯ ಭವನದ ಅಧ್ಯಕ್ಷರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಆಗಿ ನೀಡ್ತೀವಿ ಹಾಗೂ ನಾವು ಅವರೊಂದಿಗೆ ಯಾವತ್ತೂ ಕೂಡ ನಿಲ್ತೀವಿ ಅಂತೇಳಿ ನಾನು ನಿಮ್ಮ ಮುಖಾಂತರ ತಿಳಿಸ್ತೇನೆ.
ಇನ್ನೊಬ್ಬ ಮುಖಂಡ ರಘು HP ಮಾತನಾಡಿ, ದಲಿತರು ಪರಸ್ಪರ ಕಚ್ಚಾಡಿಕೊಂಡರೆ ಉಳಿದವರ ಮುಂದೆ ಇನ್ನೂ ಕೆಳಗಿಳಿಯಬೇಕಾಗುತ್ತದೆ ಎಂದರು. ಎಲ್ಲರೂ ಒಗ್ಗಟ್ಟು ಕಾಪಾಡಿಕೊಳ್ಳಬೇಕು. ಮೊದಲ ಬಾರಿಗೆ ಪತ್ರಿಕೆಗಳಲ್ಲಿ ಭವನದ ವಿವಾದ ಸುದ್ದಿಯಾಗುತ್ತಿದ್ದು, ಇದರಿಂದ ಮುಜುಗರ ಅನುಭವಿಸುವಂತಾಗಿದೆ ಎಂದು ರಘು ಹೇಳಿದರು.
ತಾಲೂಕಲ್ಲಿ ನಮ್ಮ ದಲಿತ ಜನಾಂಗದವರಿಗೆ ನಾನು ಹೇಳೋದಿಷ್ಟೇ, ನಾವು ಒಂದಾಗಬೇಕು. ಒಂದಾಗದೆ ಹೋದರೆ ನಾವು ಇವು ಮಡಿಕೇಲಿ ಆಗ್ತಿದ್ದೆಲ್ಲ ಎರಡು ಜನ ಒಂದೇ ಜನಾಂಗದವರು ಎರಡಕ್ಕೆ ಯಾವ ಥರ ಆಗಬಾರ್ದು. ಏನು ಇವತ್ತು ಡಾಕ್ಟರ್ BR ಅಂಬೇಡ್ಕರ್ ಅವರ ಪುತ್ಥಳಿಗಾಗ್ಬೋದು, ನಮ್ಮ ಸಮುದಾಯ ಭವನಗಾರಾಗಿರ್ಬೋದು, ನಾವು ಕಚ್ಚಾಡಬಾರ್ದು. ಇಡೀ ಪೇಪರೇ ಕೊಡಗು ಡಿಸ್ಟಿಕ್ನಲ್ಲಿ ಪ್ರಥಮವಾಗಿ ಇದು ನಾವು ನಮ್ಮ ಪೇಪರ್ನಲ್ಲಿ ಬರ್ತಾಯಿದ್ದು. ನಮಗೂ ಕೂಡ ಬೇಜಾರಂತ ವಿಷಯಗಳು. ಇದನ್ನು ನೀವು ಮಾಡೋಕೆ ಹೋಗ್ಬಾರ್ದು. ಏನಿದೆ ದಲಿತರು ಒಂದಾಗಿ ನಾವು ಒಟ್ಟಾಗಿ ಮಾತಾಡೋಣ, ಅದನ್ನ ಸರಿ ಮಾಡ್ಕೊಳ್ಬೇಕು. ಅದು ಬಿಟ್ಟು ಪೇಪರ್ಲೇ ಆಗೋಕ್ಕೋದ್ರೆ ಭಾಳ ನಮ್ಮ ನಮ್ಮ ಜನಾಂಗ ಬಿಟ್ಟು ಬೇರೆ ಜನಾಂಗದವರು ಅವರು ಕೂಡ ಅದನ್ನು ನಾವು ಕಚ್ಚಾಡ್ಬೇಕಂತ ಅವರು ಮಾಡ್ಕೋತಾರೆ. ಆ ವಿಷಯಕ್ಕೆ ನಾವು ಮಾಡ್ಕೊಳ್ಬಾರ್ದು. ನಾವು ದಲಿತರಾಗಿದ್ದು ನಾವು ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ಕೋಬೇಕು. ಇವತ್ತು ಅಂಬೇಡ್ಕರ್ ಭವನ ಆಗಿರ್ಬೇಕು, ಇವತ್ತು ಅಂಬೇಡ್ಕರ್ ಭವನ ಬಂದಾಗೆ ನಂದಗನವ್ರ ಬಗ್ಗೆ ತುಂಬ ನಮ್ಮದು ಕಾಳಜಿ ಇದೆ.
ಗೋಷ್ಠಿಯಲ್ಲಿ ಜೈ ಭೀಮ್ ಯುವಕ ಸಂಘದ ಪ್ರಮುಖರಾದ ರಘು ಬೈರ, ಮುದ್ದುರಾಜ್ ಮತ್ತು ಜಗದೀಶ್ ಉಪಸ್ಥಿತರಿದ್ದರು.